2014ರಲ್ಲಿ ರಾಯಚೂರು ಜಿಲ್ಲೆಯ ದೇವದುರ್ಗ ಅಂತ ಒಂದು ಭಾಗದಲ್ಲಿ ಅತಿ ಹೆಚ್ಚು ಗರ್ಭಿಣಿಯರು ಸಾವನ್ನಪ್ಪಲಿಕ್ಕೆ ಮತ್ತು 86% ನಮ್ಮ ಕಡೆ ಗರ್ಭಿಣಿಯರು ರಕ್ತಹೀನತೆಯಿಂದ ಬಳಲ್ತಿದ್ದಾರೆ ಅಂದ್ರೆ ಇದು ಪೆಥೆಟಿಕ್. ಇಡೀ ದೇಶದಲ್ಲಿ ಬಿಹಾರ್ ಬಿಟ್ರೆ ಅತಿ ಹೆಚ್ಚು ಅಪೌಷ್ಟಿಕತೆ ಮತ್ತು ರಕ್ತಹೀನತೆ ಇರುವಂತಹ ಮಕ್ಕಳು ಮತ್ತು ಗರ್ಭಿಣಿಯರಾಗಿದ್ದರೆ ಅದು ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ. ಯಾಕೆ ನಾನು ಬಾಸ್ಟನ್ ಯೂನಿವರ್ಸಿಟಿಗೆ ಪೌಷ್ಟಿಕದ ಬಗ್ಗೆ ಮಾತಾಡಕ್ ಹೋದಾಗ ನನಗೆ ಆಶ್ಚರ್ಯ ಆಯ್ತು. ಅವರೆಲ್ಲ ಹೇಳ್ತಿದ್ದಾರೆ, ನಿಮಗೆಲ್ಲ ನಿಮ್ಮ ಕಡೆ ಎಲ್ಲ ಮ್ಯಾಲ್ ನ್ಯೂಟ್ರಿಷನ್ ಇರುತ್ತೆ, ಅಪೌಷ್ಟಿಕತೆ ಇರುತ್ತೆ, ನಮ್ಮ ಕಡೆ ಮಾಲ್ ನ್ಯೂಟ್ರಿಷನ್, ಮಾಲ್ಗಳಲ್ಲಿ ತಿಂದು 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 ನಮ್ಮ ದೇಹ ಸ್ಥೂಲಾಗಿ ಹೋಗ್ತಾ ಇದೆ. ಇವತ್ತಿಗೂ ಕೂಡ ನಾವು ಕಲ್ಯಾಣ ಕರ್ನಾಟಕದ ಹೆಸರೇ ತಗೊಂಡ್ರೆ ಅತ್ಯಂತ ಹೆಚ್ಚು ಆಸ್ಪತ್ರೆಗಳು ಮತ್ತು ಆರೋಗ್ಯ ಯೋಜನೆಗಳು ಇರೋದು ಏನಾದರೂ ಇದ್ರೆ ಅದು ಕೇವಲ ಕಲಬುರಗಿ ಮತ್ತು ಗುಲ್ಬರ್ಗಾದಲ್ಲಿ ಮಾತ್ರ. ನಾವು ಕಲ್ಯಾಣ ಕರ್ನಾಟಕಕ್ಕೆ 9 ಜಿಲ್ಲೆ ಅಂತ ಹೇಳ್ತೀವಿ, ಬೀದರ್, ಗುಲ್ಬರ್ಗ, ರಾಯಚೂರು, ಬೀದರ್, ಬಳ್ಳಾರಿ, ಯಾದಗಿರಿ ಅಂತ. 92% ಫೆಸಿಲಿಟೀಸ್ ಇವತ್ತು ಇರೋದು ಕೂಡ ಕೇವಲ ಕಲಬುರಗಿ ಭಾಗದಲ್ಲಿ ಮಾತ್ರ. ನಮ್ಮ ರಾಯಚೂರಿಗೆ ನಾವೇನು ಹೇಳ್ತಾ ಇದ್ವಿ, ನಾವು ಗುಲ್ಬರ್ಗ ಡಿವಿಷನ್ ಅಂತ ಹೇಳಿದರೆ Bengaluru ಕಡೆ ಡಿವಿಷನ್ ಮಾಡಿದ್ರೆ ಪ್ರತಿ 25,000ಕ್ಕೆ ಒಂದು PHC ಇದ್ರೆ ನಮ್ಮ ಕಡೆ 45,000 ಜನರಿಗೆ ಒಂದು PHC ಇದೆ. ಡಾಕ್ಟರ್ ಸಂಖ್ಯೆ ತುಂಬಾ ಕಡಿಮೆ ಇದೆ, ವೈದ್ಯರ ಸಂಖ್ಯೆ ತುಂಬಾ ಕಡಿಮೆ ಇದೆ. ಎಲ್ಲ ಯೋಜನೆಗಳು ಅದಕ್ಕೆ ಒಂದು ನಮಗೆ ವೈದ್ಯ ವಲಯದಲ್ಲಿ ಒಂದು ಪ್ರತೀತಿ ಇದೆ. ಗುಲ್ಬರ್ಗದ ಜನಸಂಖ್ಯೆನ ಹೆಚ್ಚು ಆಸ್ಪತ್ರೆ ಬೆಡ್ಗಳೇನಾದರೂ ಇದ್ರೆ ಅದು ಗುಲ್ಬರ್ಗದಲ್ಲಿ ಅಂತ. ಯಾಕೆ ಅಂದ್ರೆ ಕೇವಲ ಒಂದು ವರ್ಗದ ಒಂದು ಪಕ್ಷದ ರಾಜಕಾರಣಿಗಳ ಕಪಿಮುಷ್ಟಿಗೆ ಸಿಕ್ಕಿ ಅಭಿವೃದ್ಧಿ ಅಂದ್ರೆ ಒಂದು ಭಾಗ ಮಾತ್ರ ಅಲ್ಲ ಅಂತ ಹೇಳ್ಬೋದು. ನಾವು ರಾಯಚೂರಿನಲ್ಲಿ ಏಮ್ಸ್ ಮಾಡಿ ಅಂತ ಹೇಳಿದ್ವಿ. ಏಮ್ಸ್ ಮಾಡಿ ಅಂತ ಹೇಳಿದ್ರೆ ಕೇವಲ ಉತ್ಕೃಷ್ಟವಾದ ಆರೋಗ್ಯ ಸೇವೆ ಮಾತ್ರ ಅಲ್ಲ, ಏಮ್ಸ್ ಮಾಡಿದ್ರಲ್ಲಿ 134 ಎಕರೆ ಜಾಗದಲ್ಲಿ 42 ವೈದ್ಯಕೀಯ ಕಾಲೇಜ್, ವೈದ್ಯಕೀಯ ಸೌಲಭ್ಯಗಳು ಸೃಷ್ಟಿಯಾಗುತ್ತೆ. ಕೇವಲ ಮೆಡಿಕಲ್ ಕಾಲೇಜ್ ಒಂದೇ ಅಲ್ಲ, ಈ ಭಾಗದ 40,000 ಜನರಿಗೆ ಉದ್ಯೋಗ ಸಿಗುತ್ತೆ ಅಂತ ಎಷ್ಟು ನಾವು ಹೇಳಿದ್ರು ಕೂಡ ನಮ್ಮ ಪಾಲಿಟಿಷಿಯನ್ಸ್ಗಳು ಕೂಡ ಇವತ್ತು ಅಭಿವೃದ್ಧಿ ಕಡೆ ಗಮನ ಹರಿಸ್ತಾ ಇಲ್ಲ. ಯಾಕೆ ಅಭಿವೃದ್ಧಿ ಕಡೆ ಗಮನ ಹರಿಸ್ತಾ ಇಲ್ಲ ಅಂದ್ರೆ ಇಲ್ಲಿ ಕೇವಲ ಬೇಕಿರೋದು ಪ್ಯಾಕೇಜ್ಗಳು. ಇದೇ ಸಿಂಧನೂರಿನ ಗೌರ್ಮೆಂಟ್ ಸರ್ಕಾರಿ ಆಸ್ಪತ್ರೆ ತಗೊಂಡ್ಬಿಟ್ರೆ ಪ್ರತಿ ವರ್ಷ 12 ಕೋಟಿ 13 ಕೋಟಿ ಪ್ಯಾಕೇಜ್ ಬರುತ್ತೆ. ಇವತ್ತು ರಾತ್ರಿ ಹೋದ್ರೆ ಅಡ್ಮಿಟ್ ಮಾಡ್ಲಿಕ್ಕೆ ವೈದ್ಯರಿರೋದಿಲ್ಲ ಅಥವಾ ದಾದಿರಿರೋದಿಲ್ಲ. ಎಲ್ಲ ಕೃತಕ ಅಭಾವ ಅಂತ ಸೃಷ್ಟಿ ಮಾಡುವಂತ ಪ್ರದೇಶಗಳು ನಮ್ಮ ಭಾಗದಲ್ಲಿ ಆಗ್ತಾ ಇದಾವೆ. ಇದಕ್ಕೆ ಮುಖ್ಯವಾಗಿ ನಮಗ್ ಬೇಕಾಗಿರೋದು ರಾಜಕೀಯ ಇಚ್ಛಾಶಕ್ತಿ ಅಲ್ಲ, ಜನರ ಇಚ್ಛಾಶಕ್ತಿ. ನಾವು ಹೈದರಾಬಾದ್ ಕರ್ನಾಟಕ ಹೆಂಗಾಗಿದೆ ಅಂದ್ರೆ ಏನ್ ಮಾಡಿದ್ರು ನಾವು ರಾಜಕಾರಣಿಗಳು ಏನ್ ಮಾಡಿದ್ರು ಒಪ್ಕೊಂಡ್ಬಿಟ್ಟು ಓಟ್ ಹಾಕುವಂತ ಪರಿಸ್ಥಿತಿ ಇದೆ. ಅದನ್ನ ನಾವು ಹೊರಗೆ ಬರಬೇಕು. ನಮ್ಮ ಭಾಗದಲ್ಲಿ ಅತಿ ಹೆಚ್ಚು ಹೋರಾಟ ಆಗುವಂತ ಕರ್ನಾಟಕ ಪ್ರದೇಶ ಇದ್ರೆ ಅದು ಸಿಂಧನೂರು ಅಂತ ನಾವು ಹೆಮ್ಮೆಯಿಂದ ಹೇಳ್ಬೋದು. ಏನೇ ಆಗ್ಲಿ ಸಡನ್ ಆಗಿ ಎದ್ದು ನಿಂತು ನಾವು ಪ್ರತಿಭಟಿಸುವಂತ ಒಂದು ಊರಿದ್ರೆ ನಮ್ಮ ಸಿಂಧನೂರು. ಇವತ್ತು ಈ ಮೇ ಸಮ್ಮೇಳನ ಆಗ್ತಿರೋದು ಕೂಡ ಆ ನಿಟ್ಟಿನಲ್ಲಿ ಈ ಭಾಗದ ಅಭಿವೃದ್ಧಿಗೆ ನಾನು ಎಲ್ಲ ಪ್ರಿಪೇರ್ ಆಗಿ ಬಂದಿದ್ದಲ್ಲಿ ಯಾರ್ದೋ ಸೊಪ್ಪಿನವ್ರ ಬಗ್ಗೆ ಮಾತಾಡಂತ ಹೇಳಿದ್ರು. ಅಭಿವೃದ್ಧಿ ಬಗ್ಗೆ ಮಾತಾಡ್ಲಿಕ್ಕೆ ಬಂದಾಗ ನಮ್ಮ ಸಿಂಧನೂರು ಅಂತ ಏರಿಯಾ ತಗೊಂಡ್ರೆ ಇವತ್ತು 72% ಮ್ಯಾಲ್ನ್ಯೂಟ್ರಿಷನ್. 2025ರ ಹೊತ್ತಿಗೆ ನಾವು TB ನಿರ್ಮೂಲ ಮಾಡಬೇಕಂತ ಏನು ಸರ್ಕಾರ ಘೋಷಣೆ ಮಾಡಿತ್ತು, ಅತಿ ಹೆಚ್ಚು TB ಪೇಷಂಟ್ಗಳನ್ನು ನಾನು ಸರ್ಕಾರಕ್ಕೆ ವರದಿ ಸಲ್ಲಿಸ್ತಾ ಇರೋದು ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಸಿಂಧನೂರು ಭಾಗದಿಂದ. ಸೊ ಅಧಿಕಾರಿಗಳು ಬಂದು ಹೇಳಿದ್ರು, ಸರ್ ನೀವು ಇಷ್ಟು TB case ನಮಗೆ ರಿಪೋರ್ಟ್ ಮಾಡಬೇಡ್ರಿ, ನಿಮ್ ಕೆಲಸ ಹೋಗುತ್ತೆ, ನೀವು ಪ್ರತಿ ತಿಂಗಳು 200-300 ರಿಪೋರ್ಟ್ ಮಾಡ್ತಿರಲ್ಲ, ಸ್ವಲ್ಪ ರಿಪೋರ್ಟ್ ಕಡಿಮೆ ಮಾಡಿ.
ಯಾಕೆ ರಿಪೋರ್ಟ್ ಕಡಿಮೆ ಮಾಡಬೇಕು ಅದನ್ನ ಅಂತ ಹೇಳಿದ್ರೆ, ರಿಪೋರ್ಟ್ ಮಾಡಿದ್ರೆ ನಾವು ಜನರ ಹತ್ರ ಹೋಗಬೇಕು, ಅವ್ರ ಹತ್ರ ಡಾಟಾಸ್ ತಗೋಬೇಕು, ಮನೆ ಮನೆ ವಿಸಿಟ್ ಮಾಡಬೇಕು, ಸರ್ಕಾರದಿಂದ ದುಡ್ಡು ಕೊಡಬೇಕು. ಇವೆಲ್ಲ ನಮ್ಮ ಕೈಲಿ ಮಾಡೋಕ್ಕಾಗಲ್ಲ. ಇವು ಅಂಕಿಅಂಶನೇ ಕಡಿಮೆ ತೋರಿಸ್ಬಿಡಿ. ಅಂಕಿಅಂಶನೇ ಇಲ್ಲ ಅಂದ್ರೆ ನಾವು ಬಳಕೆಯಾಗಿಲ್ಲ. ಎಷ್ಟೋ ಸತಿ ನಮ್ಮ ಹತ್ರ ರೋಗಗಳು ಬರುತ್ತೆ, ಡೆಂಗು ಬರುತ್ತೆ, ಮಲೇರಿಯಾ ಬರುತ್ತೆ. ನಾವೇನಾದ್ರೂ ಪ್ರೂವ್ ಮಾಡಕ್ ಹೋದ್ರೆ ಸರ್ಕಾರ ಅದನ್ನ ಅಲ್ಲಗಳೆದು ಬಿಡುತ್ತೆ. ಯಾಕೆ ಅಲ್ಲಗಳೆಯುತ್ತಂದ್ರೆ, ಈ ರೋಗ ಅಂತ ಬಂದ್ರೆ ನಾವು ಫೀಲ್ಡಿಗೆ ಹೋಗ್ಬೇಕು, ನಾವು ಕೆಲಸ ಮಾಡಬೇಕು. ಅದ್ರ ಬದಲು ಕೇವಲ ಒಂದು ಆಸ್ಪತ್ರೆ ಕಟ್ಸ್ರಿ, 200 ಕೋಟಿ ಆಸ್ಪತ್ರೆ ಕಟ್ಸ್ರಿ, 30% ಕಮಿಷನ್ ತಗೊಳ್ರಿ, ಆ ಕಮಿಷನ್ ದುಡ್ಡನ್ನೆಲ್ಲ ಬದುಕು ಬಿಡ್ತೀವಿ, ಯಾರು ಕೆಲಸ ಮಾಡಲ್ಲ. ಅತಿ ಹೆಚ್ಚು ಭ್ರಷ್ಟಾಚಾರದ ಇಲಾಖೆ ಏನಾದರೂ ಇದ್ರೆ ನಮ್ಮ ಭಾಗದಲ್ಲಿ ನಾವೇನು ಮುಂಚೆಲ್ಲ ನಾವು ಕಂದಾಯ ಇಲಾಖೆ ಅಂತ ಹೇಳ್ತಾ ಇದ್ವಿ, ಇನ್ನೊಂದು ಇಲಾಖೆ ಅಂತ ಹೇಳ್ತಾ ಇದ್ವಿ. ಇವತ್ತು ಶಿಕ್ಷಣ ಮತ್ತು ಆರೋಗ್ಯ, ಯಾರು ಜನರಿಗೆ ನಾವು ಒಳ್ಳೆಯದನ್ನ ಬೋಧಿಸ್ಬೇಕಂತ ಇದ್ವಿ, ಆ ಇಲಾಖೆಗಳಲ್ಲಿ ಅನಾರೋಗ್ಯವಾದರೆ ಏನ್ ಮಾಡ್ಲಿಕ್ಕಾಗಲ್ಲ. ಇದು ಜನರ ಸಂಘಟನೆ ಮೂಲಕ ಮಾತ್ರ ಹೊರಬರ್ಲಿಕ್ಕೆ ಸಾಧ್ಯ. ಇಂಥ ಅಸಮಾನತೆಯ ಸಂಘರ್ಷಗಳ ಮೂಲಕ ನಾವು ಹೊರಬರ್ಬೇಕಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ಡಾಕ್ಟರ್ ಶಿವರಾಜ್ ಸರ್ ಅವರಿಗೆ ಧನ್ಯವಾದಗಳು. ಕಾವ್ಯಂ ಶ್ರೀನಿವಾಸ್ ಸರ್ ಅವರು KP Suresh sir ಅವರನ್ನ ಎಲ್ಲಿದ್ರು ಭೇಟಿ ಆಗಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ಇಲ್ಲಿಗೆ ಈ 5ನೇ ಗೋಷ್ಠಿ ಮುಕ್ತಾಯಗೊಳ್ತದೆ. ಈ ಸಮತ್ ಸರ್ ಅವರು ಸರ್ ಅವರಿಗೆ, ಶಿವರಾಜ್ ಸರ್ ಅವರಿಗೆ ಒಂದು ನಮ್ಮ ಮೇಮೇಳದ ಕಾಣಿಕೆಯನ್ನು ಸಲ್ಲಿಸಬೇಕು ಅಂತ ಹೇಳಿ ಕೇಳ್ಕೊಳ್ತೇನೆ. ಮುಂದಿನದಾಗಿ ಗೋಷ್ಠಿ ಇಲ್ಲಿಗೆ ವಿರಾಮಗೊಂಡಿತು. ಮುಂದಿನ ಗೋಷ್ಠಿಯನ್ನ ಶಂಕರ್ ವಾಲಿಕರ್ ಸರ್ ಅವರು ನಡೆಸ್ಕೊಡ್ಬೇಕು ಅಂತ ಅವರನ್ನ ವೇದಿಕೆಗೆ ಆಹ್ವಾನಿಸ್ತೇನೆ.
ಎಲ್ಲರಿಗೂ ನಮಸ್ಕಾರ. ನಮಗೆಲ್ಲ ಗೊತ್ತು, ತಮಗೆಲ್ಲ ಈಗಾಗಲೇ ಹೊಟ್ಟೆ ತಾಳಾಗ್ತಾ ಇದೆ. ಆದ್ರೆ ಇದು ಅತ್ಯಂತ ಮುಖ್ಯವಾದಂಥ ಗೋಷ್ಠಿ. ಇಷ್ಟೊತ್ತು ತಡೆದಿದ್ದೀರಿ, ಇನ್ನೊಂದು 40 ನಿಮಿಷ. ಎಷ್ಟು ಮುಖ್ಯ ಈ ಗೋಷ್ಠಿ ಅಂತಂದ್ರೆ, ನಮ್ಮ ದೇಶದಲ್ಲಿ ಸ್ವಾತಂತ್ರ್ಯ ಬಂದು 70 ವರ್ಷ ಆದರೂ ಕೂಡ ಪ್ರಭುತ್ವ ತನ್ನನ್ನ ಪ್ರಶ್ನಿಸುವವರನ್ನ ಯಾವ ರೀತಿಯಾಗಿ ದಮನ ಮಾಡ್ತದೆ ಮತ್ತು ಆ ದಮನಕ್ಕೊಳಗಾದವರು.